ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. G P S T R ನೋಟ್ಸ್ನ ಬಗ್ಗೆ ಬಹಳಷ್ಟು ಜನ ಅಭ್ಯರ್ಥಿಗಳು ಮಾಹಿತಿಯನ್ನು ಕೇಳ್ತಾ ಇದ್ರಿ. ಆದಷ್ಟು ಬೇಗ ನೋಟ್ಸನ್ನು ರೆಡಿ ಮಾಡಿಕೊಡಿ ಮೇಡಮ್, ನಮಗೆ ಓದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಅದರಲ್ಲೂ ವಿಶೇಷವಾಗಿ ಎಚ್ ಕೆ ವಿಭಾಗದ ಅಭ್ಯರ್ಥಿಗಳು, ಏಕೆಂದರೆ ಎಚ್ ಕೆ ವಿಭಾಗದಲ್ಲಿ ಸದ್ಯದಲ್ಲೇ ನೋಟಿಫಿಕೇಷನ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ನಿರೀಕ್ಷೆಯ ಮೇರೆಗೆ ಇಂದಿನಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ನಮಗೆ G P S T ಆರಲ್ಲಿ ಒಟ್ಟು ಮೂರು ಪತ್ರಿಕೆಗಳಿರುತ್ತೆ. ಅದರಲ್ಲಿ ಪತ್ರಿಕೆ ಎರಡು ಸಮಾಜ ವಿಜ್ಞಾನ ಮತ್ತು ಪತ್ರಿಕೆ ಮೂರು ಕನ್ನಡ ವಿಷಯದ ನೋಟ್ಸನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಇನ್ನು ನೋಟ್ಸ್ ನಿಮಗೆ ಸಿಗೋದಿಲ್ಲ, ಅದರ ಕಂಟೆಂಟ್ ಬಹಳ ಇದೆ, ಯಾಕಂದರೆ ಬಹಳಷ್ಟು ವಿಷಯಗಳನ್ನು ಒಳಗೊಂಡಿರುತ್ತೆ. ಹಾಗಾಗಿ ಪತ್ರಿಕೆ ಎರಡು ಮತ್ತು ಪತ್ರಿಕೆ ಮೂರಕ್ಕೆ ಸಂಬಂಧಪಟ್ಟಂತೆ ನೋಟ್ಸ್ಗಳು ಈಗ ಲಭ್ಯ ಇದೆ. ಮೊದಲಿಗೆ ಪತ್ರಿಕೆ ಮೂರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೋಡೋಣ. ಪತ್ರಿಕೆ ಮೂರು ಇದು ನಮಗೆ ಸಮಾಜ ವಿಜ್ಞಾನ ಶಿಕ್ಷಕರಾಗಬೇಕು ಅನ್ನುವಂಥ ಅಭ್ಯರ್ಥಿಗಳು ಬರೀಬೇಕು, ಗಣಿತ ವಿಜ್ಞಾನ ವಿಷಯದ ಅಭ್ಯರ್ಥಿಗಳು ಕೂಡ ಬರೀಬೇಕು. ಪತ್ರಿಕೆ ಮೂರು ನಮಗೆ ನೂರು ಅಂಕಗಳನ್ನು ಒಳಗೊಂಡಿರುತ್ತೆ. ಅದು ಕಂಪ್ಲೀಟಾಗಿ ಡಿಸ್ಕ್ರಿಪ್ಟಿವ್ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿರೋದಿಲ್ಲ. ಓಕೆ, ಸೊ ಇದು ಯಾವೆಲ್ಲ ಅಂಶಗಳನ್ನ ಒಳಗೊಂಡಿದೆ ಈ ನೋಟ್ಸ್ ಅಂದರೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ. ಲಾಸ್ಟ್ ಟೈಮ್ ನಾನು ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಈ ಎರಡು ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರಲಿಲ್ಲ. ಬಟ್ ಈಗ ಹೊಸದಾಗಿ ಆರಂಭ ಮಾಡ್ತಾ ಇರುವಂಥ ಬ್ಯಾಚಿಗೆ ಆ ಎರಡು ನೋಟ್ಸ್ಗಳನ್ನು ವಿಶ್ಲೇಷಣೆ ಮಾಡಿ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮತ್ತು ಈಗ ನಮಗೆ ನೂರು ಅಂಕಗಳಿಗೆ ಏನೆಲ್ಲ ಪೂರಕವಾಗಿ ನಾವು ಓದ್ಕೊಳ್ಬೇಕು ಅಂತಹ ಮಾಹಿತಿಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಹಿಂದಿನ ಬ್ಯಾಚ್ ಅವರಿಗೂ ಕೊಟ್ಟಿದ್ದೀನಿ ನಾನು, ಯಾಕಂದರೆ ಆರರಿಂದ ಹನ್ನೆರಡು ಪದಗಳ ಅರ್ಥವನ್ನು ನಾವು ಓದ್ಕೊಳ್ಳೇಬೇಕು, ಅದರ ಮೇಲೆ ನಮಗೆ ಪ್ರಶ್ನೆಗಳಿದ್ದೇ ಇರುತ್ತೆ ಐದರಿಂದ ಆರು ಅಂಕಗಳಿಗೆ. ಅನಂತರ ನುಡಿಗಟ್ಟುಗಳು, ಗಾದೆ ಮಾತು, ತತ್ಸಮ ತದ್ಭವ, ವಿರುದ್ಧ ಪದಗಳು, ಗ್ರಾಂಥಿಕ ಪದಗಳು, ಪತ್ರಲೇಖನ, ವ್ಯಾಕರಣ ಮತ್ತು ಇನ್ನೂ ಇತ್ಯಾದಿ ಅಂಶಗಳನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಪ್ರತಿಯೊಂದನ್ನು ಲಿಸ್ಟ್ ಮಾಡಿಲ್ಲ. ಸೊ ಒಟ್ಟಾರೆಯಾಗಿ ಹೇಳೋದಾದರೆ ನೂರು ಅಂಕಗಳಿಗೆ ನಿಮಗೆ ಏನೆಲ್ಲ ಸ್ಟಡಿ ಮೆಟೀರಿಯಲ್ ಬೇಕೋ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತಿದ್ದೀನಿ. ಓಕೆ, ಸೊ ಈಗ ಈ ಒಂದು ಫೀಸ್ನ ಮೊತ್ತ ಎಷ್ಟು ಅಂತ ಅಂದರೆ ಟೂ ಫಿಫ್ಟಿ ಇದೆ. ಓಕೆ, ಲಾಸ್ಟ್ ಬ್ಯಾಚು ಟೂ ಹಂಡ್ರೆಡಿಗೆ ಕೊಟ್ಟಿದ್ರಿ ಮೇಡಮ್ ಅಂತ ಕಮೆಂಟ್ ಮಾಡಬೇಡಿ, ಯಾಕಂದರೆ ಈ ಸಲ ನಾನು ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ನೋಟ್ಸನ್ನು ರೆಡಿ ಮಾಡಿ ಕೊಡಬೇಕು. ಜೊತೆಗೆ ಇಲ್ಲಿ ಆರರಿಂದ ಹತ್ತು ಕೊಟ್ಟಿದ್ದೆ ಲಾಸ್ಟ್ ಬ್ಯಾಚ್ ಅವರಿಗೆ, ಈಗ ಆರರಿಂದ ಹನ್ನೆರಡು ಕೊಡ್ತಾಯಿದ್ದೀನಿ. ಸೊ ಹಾಗಾಗಿ ಫಿಫ್ಟಿ ರುಪೀಸ್ ಜಾಸ್ತಿ ಮಾಡಿದ್ದೀನಿ ಅಷ್ಟೇ. ಮತ್ತು ಕಳೆದ ಬ್ಯಾಚ್ನವರು ಮೇಡಮ್ ನಮಗೂ ಕೊಡಿ ಅಂತ ಕೇಳಬೇಡಿ, ಯಾಕಂದರೆ ನಿಮ್ಮದು ಬ್ಯಾಚ್ ಆಲ್ರೆಡಿ ಕ್ಲೋಸ್ ಮಾಡಿದ್ದೀವಿ ನಾವು, ಈಗ ಹೊಸದಾಗಿ ಬ್ಯಾಚನ್ನು ಆರಂಭ ಮಾಡ್ತಾಯಿದ್ದೀವಿ. ನಿಮಗೆ ನೋಟ್ಸ್ ಅಗತ್ಯ ಇದ್ದರೆ ಮಾತ್ರ ತೊಗೊಳ್ಳಿ. ನೀವು ಆಲ್ರೆಡಿ ನೋಟ್ಸನ್ನು ರೆಡಿ ಮಾಡ್ಕೊಂಡಿದ್ದೀರಿ, ಮೇಡಮ್ ನಮ್ಮ ಕನ್ನಡ ನಮಗೆ ಗ್ರಿಪ್ ಇದೆ, ನಾವು ಬರಿತೀವಿ, ನಮಗೆ ನೋಟ್ಸ್ ಅವಶ್ಯಕತೆ ಇಲ್ಲ ಅಂದರೆ ಓಕೆ, ನಿಮ್ಮ ಸ್ವ ಅಧ್ಯಯನ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಮಾತ್ರ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. ಓಕೆ, ನೋಟ್ಸು ಯಾರಿಗೆಲ್ಲ ಬೇಕು ನೀವು ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಸೇವ್ ಸೇವ್ ಮಾಡ್ಕೊಳ್ಳಿ.
ಓಕೆ, ನನ್ನ contact number seven three four nine two nine two eight seven four. ಎರಡು ರಿಕ್ವೆಸ್ಟ್ ಇದೆ. ಒಂದು, ಮೆಸೇಜ್ಗಳನ್ನು ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಕಾಲ್ಸ್ನ ರಿಸೀವ್ ಮಾಡಲ್ಲ. ಯಾಕಂದರೆ ನಾವು ನಿಮ್ಮ ಹಾಗೇನೆ ಎಲ್ಲ ಕೆಲಸ ಮಾಡಿಕೊಂಡೇ ಇದನ್ನು ನಿರ್ವಹಣೆ ಮಾಡ್ತಾ ಇರ್ತೀವಿ. ಹಾಗಾಗಿ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ಲೇಟ್ ಆದರೂ ಪರವಾಗಿಲ್ಲ, ರಿಪ್ಲೈ ಮಾಡ್ತೀವಿ. ಮತ್ತೊಂದು ಮಾಹಿತಿ ಏನು ಅಂದರೆ, ಇದು ಭಾಳ ಇಂಪಾರ್ಟೆಂಟ್ ರಿಕ್ವೆಸ್ಟ್ ನನ್ನ ಕಡೆಯಿಂದ. ಒಂದು ಸಲ ನೋಟ್ಸ್ ಕಳಿಸ್ತೀವಿ, ಪದೇ ಪದೇ ರೀಸೆಂಡ್ ಮಾಡಿ ಅಂತ ಮಾತ್ರ ಕೇಳಬೇಡಿ. ಒಂದು ಸಲ ನೋಟ್ಸ್ ಕಳಿಸಿದ ತಕ್ಷಣ ಅದನ್ನು ಡೌನ್ಲೋಡ್ ಮಾಡಿ ನಿಮ್ಮ ಮನೆಯಲ್ಲಿ ಬೇರೆಯವ್ರ ವಾಟ್ಸಪ್ಪಲ್ಲೂ ಕೂಡ ಅದನ್ನು ಸೇವ್ ಶೇರ್ ಮಾಡಿಕೊಂಡು ನೀವು ಸೇವ್ ಮಾಡ್ಕೊಳ್ಬೇಕು. ಅದು ನಿಮ್ಮ ಕೆಲಸ ಆಗಿರುತ್ತೆ. ಒಂದು ಸಲ ನೋಟ್ಸ್ ಕಳಿಸೋದು ಮಾತ್ರ ನಮ್ಮ ಕರ್ತವ್ಯ, ನಾವು ಕಳಿಸ್ತೀವಿ. ಓಕೆ, ಮತ್ತು ಏನು ಅಪ್ಡೇಟ್ ಮಾಡ್ತೀವಿ, ಖಂಡಿತವಾಗ್ಲೂ ನಿಮ್ಮ ನಂಬರ್ ನಾವು ಸೇವ್ ಮಾಡಿಕೊಂಡು ಗ್ರೂಪಿಗೆ ಆ್ಯಡ್ ಮಾಡಿರ್ತೀವಿ. ಖಂಡಿತವಾಗ್ಲೂ ಯಾವುದೇ ಅಪ್ಡೇಟನ್ನು ಮಿಸ್ ಮಾಡಲ್ಲ. ಕಳಿಸಿ ನಾವು ಟೆಲಿಗ್ರಾಮಲ್ಲಿ ಕೂಡ ಅದರ ಬಗ್ಗೆ ಸೂಚನೆ ಕೊಟ್ಟಿರ್ತೀವಿ, ಇಂಥ ನೋಟ್ಸನ್ನು ಕಳಿಸಿದ್ದೀವಿ, ಬಂದಿದೆಯಾ ಚೆಕ್ ಮಾಡ್ಕೊಳ್ಳಿ ಅಂತ. ಓಕೆ, ಎರಡು ಸಾವಿರದ ಹದಿನೈದು ಮತ್ತು ಇಪ್ಪತ್ತೆರಡು ನನ್ನ ಕಡೆಯಿಂದ ನಿಮಗೆ ಬರುವಂಥ ಅಪ್ ಅಪ್ಡೇಟ್ ಆಗಿರುತ್ತೆ. ಇನ್ನುಳಿದಂತಹ ಎಲ್ಲ ನೋಟ್ಸ್ಗಳನ್ನು ನಾನು ಒಟ್ಟಿಗೆ ಕಳಿಸ್ತೀನಿ, ಯಾಕಂದರೆ ಇನ್ನುಳಿದದ್ದೆಲ್ಲ ನೋಟ್ಸ್ಗಳು ರೆಡಿ ಇದೆ. ಲಾಸ್ಟ್ ಬ್ಯಾಚ್ ಅವ್ರಿಗೆ ಏನು ಕೊಟ್ಟಿದ್ದೀನಿ ಅದೇ ನೋಟ್ಸ್ಗಳನ್ನೇ ಕೊಡ್ತಾಯಿದ್ದೀನಿ, ಸಿಲೆಬಸ್ ಏನೂ ಚೇಂಜ್ ಆಗಲ್ಲ. ಹಾಗಾಗಿ ಎಲ್ಲ ಒಟ್ಟಿಗೆ ನೋಟ್ಸ್ ಕಳಿಸ್ತೀನಿ. ಎರಡು ಸಾವಿರದ ಹದಿನೈದು ಮತ್ತು ಇಪ್ಪತ್ತೆರಡು ಮಾತ್ರ ರೆಡಿ ಮಾಡಿ ಕಳಿಸ್ಬೇಕು. ಪ್ರಶ್ನೆ ಪತ್ರಿಕೆ ನನಗೆ ಎರಡು ಸಾವಿರದ ಹದಿನೈದು ಇತ್ತೀಚೆಗೆ ಸಿಕ್ಕಿದೆ, ಹಾಗಾಗಿ ಅದನ್ನ ರೆಡಿ ಮಾಡಿಕೊಡ್ತೀನಿ. ಓಕೆ, ಸೊ ತಾಳ್ಮೆ ತಾಳ್ಮೆಯಿಂದ ಸಹಕರಿಸಿ, ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ, ಈಗ ನೆಕ್ಸ್ಟ್ ಪತ್ರಿಕೆ ಎರಡು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ನೋಟ್ಸ್ಗಳನ್ನು ಕೊಡ್ತಾ ಇದ್ದೀವಿ ಅನ್ನೋದನ್ನು ತಿಳಿಸ್ತೀನಿ. Okay, G P S T R ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗಿನ ಪ್ರಶ್ನೆ ಪತ್ರಿಕೆಗಳ ಪರಿಪೂರ್ಣ ಉತ್ತರದೊಂದಿಗೆ ಒಂದು ಪಿ ಡಿ ಎಫ್ಗಳಿರ್ತವೆ ನಿಮಗೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಕೂಡ ಕಂಪ್ಲೀಟ್ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಇದನ್ನು ಪ್ರಮೋದ್ ಸರ್ ಅವರು ರೆಡಿ ಮಾಡೋದು. ಸೊ ಇಲ್ಲಿವರೆಗೂ ನಾನು ವೇಟ್ ಮಾಡಿದ್ದು ಇದಕ್ಕೋಸ್ಕರನೇ, ಸಮಾಜ ವಿಜ್ಞಾನ ನೋಟ್ಸ್ ರೆಡಿ ಆಗಲಿ, ಅನಂತರ ಅಪ್ಡೇಟನ್ನು ಕೊಡೋಣ ಅಂತ. ನೆಕ್ಸ್ಟು ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿ ಪ್ರತಿ ಅಧ್ಯಾಯದ ಪ್ರಶ್ನೋತ್ತರಗಳು, ಹೆಚ್ಚುವರಿ ಪ್ರಶ್ನೋತ್ತರಗಳನ್ನು ಕೂಡ ಒಳಗೊಂಡಿರುವಂತಹ ನೋಟ್ಸ್ ಇರುತ್ತೆ. ಅನಂತರ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಒಂದು ಅಂಕದ ಪ್ರಶ್ನೋತ್ತರಗಳು. ನಮಗಿಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಏನು ಐವತ್ತು ಮಾರ್ಕ್ಸಿಗೆ ಕೇಳ್ತಾರೆ, ಅದಕ್ಕೆ ಸಹಾಯಕವಾಗುವಂತೆ ನೋಟ್ಸ್ ಇರುತ್ತೆ. ಅನಂತರ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನೋಟ್ಸ್ ಇರುತ್ತೆ. ಸಮಾಜ ವಿಜ್ಞಾನ ಮಾದರಿ ಪ್ರಶ್ನೋತ್ತರಗಳು ಕೂಡ ಇರುತ್ತೆ. ಓಕೆ, ಸೊ ಇದು ನಿಮಗೆ ಬೇಕು, ಈ ನೋಟ್ಸ್ಗಳು ಬೇಕು ಅಂತ ಅಂದರೆ ನೀವು ಪ್ರಮೋದ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ seven zero one nine seven five two one three nine. Okay, so ಇದಿಷ್ಟು ಸೇರಿ ನಿಮಗೆ ಫೀಸ್ ಎಷ್ಟಾಗುತ್ತೆ ಅಂದರೆ ಫೋರ್ ಫಿಫ್ಟಿ ಆಗುತ್ತೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ. ಈಗ ಆಲ್ರೆಡಿ ನೀವು ಪ್ರಮೋದ್ ಸರ್ ಹತ್ರ ನೋಟ್ಸ್ ತೊಗೊಂಡು ಓದಿರ್ತೀರ, ಹಿಂದಿನ ಬ್ಯಾಚಲ್ಲಿ ಟಿ ಇ ಟಿ ನೋಟ್ಸನ್ನ ನೋಡಿರ್ತೀರ. ಸೊ ನಿಮಗೆ ಸರ್ ಹೇಗೆ ಹೇಗೆ ನೋಟ್ಸನ್ನು ರೆಡಿ ಮಾಡ್ತಾರೆ, ಅದು ಎಷ್ಟು ಯೂಸ್ಫುಲ್ ಆಗಿರುತ್ತೆ ಅನ್ನೋದು ಅನ್ನುವಂಥ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಇಲ್ಲಿ ಬಹಳಷ್ಟು ಕಂಟೆಂಟ್ಗಳು ಒಳಗೊಂಡಿರುತ್ತೆ. ಮತ್ತು ಈ ನೋಟ್ಸ್ಗಳೇನಿದೆ ನಿಮಗೆ ಬರೀ G P S T R ಎಕ್ಸಾಮಿಗೆ ಮಾತ್ರ ಅಲ್ಲ, ಎಚ್ ಎಸ್ ಟಿ ಆರ್ ಎಕ್ಸಾಮ್ಗೂ ಕೂಡ ಸಹಾಯಕವಾಗುತ್ತೆ, ಟಿ ಇ ಟಿ ಎಕ್ಸಾಮ್ಗೂ ಕೂಡ ಸಹಾಯಕವಾಗುತ್ತೆ. ಇನ್ನು ಕನ್ನಡ ವಿಷಯದ ನೋಟ್ಸ್ಗಳು ನಿಮಗೆ ಎಚ್ ಎಸ್ ಟಿ ಆರ್ಗೂ ಹೆಲ್ಪ್ ಹೆಲ್ಪ್ಫುಲ್ ಆಗಿರುತ್ತೆ. ಜೊತೆಗೆ ಈಗೇನು ನೀವು ವಿ ಎ ಕಡ್ಡ ಕಡ್ಡಾಯ ಕನ್ನಡ, ಪಿ ಡಿ ಒ ಕಡ್ಡಾಯ ಕನ್ನಡ ಬರಿತೀರಿ, ಅದಕ್ಕೂ ಕೂಡ ಸಹಾಯಕವಾಗುತ್ತೆ. ಓಕೆ, ಸೊ ನೀವೆಲ್ಲ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಅಪ್ಲೈ ಮಾಡಿರ್ತೀರಿ, ಆ ಎಕ್ಸಾಮ್ಸ್ಗಳಿಗೂ ಕೂಡ ಈ ನೋಟ್ಸ್ಗಳು ಸಹಾಯಕವಾಗುತ್ತೆ. ಓಕೆ, ಸೊ ಇದಿಷ್ಟು ಮಾಹಿತಿಯನ್ನು ನೀಡಬೇಕಾಗಿತ್ತು. ಸೊ ನಮ್ಮ ಕಡೆಯಿಂದ ಎರಡೇ ರಿಕ್ವೆಸ್ಟು, ಒಂದು ಮೆಸೇಜ್ಗಳ ಮೂಲಕ ನೀವು ನಮ್ಮನ್ನು ಸಂಪರ್ಕಿಸಿ, ಖಂಡಿತವಾಗ್ಲೂ ನಾವು ರಿಪ್ಲೈ ಮಾಡ್ತೀವಿ. ಮತ್ತು ಒಂದು ಸಲ ನೋಟ್ಸನ್ನು ಕಳಿಸ್ತೀವಿ, ಯಾವುದೇ ಕಾರಣಕ್ಕೂ ನಾವು ಮತ್ತೆ ಮತ್ತೆ ರೀಸೆಂಡ್ ಮಾಡಲ್ಲ, ಅದನ್ನು ಈಗಲೇ ತಿಳಿಸ್ತಾ ಇದ್ದೀನಿ. ಇದಕ್ಕೆ ನೀವು ದಯವಿಟ್ಟು ಸಹಕರಿಸಲೇಬೇಕು. ಯಾಕಂದರೆ ಎಲ್ಲ ಪರ್ಸ್ನಲ್ ಕೆಲಸಗಳ ಜೊತೆಗೆ ಯೂಟ್ಯೂಬ್ ಕ್ಲಾಸ್ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ನೋಟ್ಸನ್ನು ಕೂಡ ಪ್ರೊವೈಡ್ ಮಾಡ್ತಾಯಿದ್ದೀನಿ. ನಿಮ್ಮ ಕಾಲ್ಸ್ಗಳು ನಮಗೆ ಬಂದರೆ ಏನಾಗುತ್ತೆ, ನಾವು ಮಾತಾಡೋದಕ್ಕೆ ಮಾತಾಡ್ತಾ ಹೋದರೆ ನನಗೆ ಫ್ರೀ ಕ್ಲಾಸ್ಗಳನ್ನು ಏನು ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಅದನ್ನು ಮಾಡೋದಕ್ಕೆ ಸಮಯ ಸಿಗಲ್ಲ. ನೀವು ಅಂದ್ಕೊಂಡಿರ್ಬೋದು ಇಪ್ಪತ್ತು ನಿಮಿಷ ಕ್ಲಾಸ್ ಮಾಡೋದಷ್ಟೇ ಅಲ್ವಾ ಅಂತ, ಆದರೆ ಹಿಂದಿನ ತಯಾರಿ ಏನಿರುತ್ತೆ ಅದು ಬಹಳಷ್ಟು ಸಮಯವನ್ನು ತೊಗೊಂಡಿರುತ್ತೆ. ಒಂದು ಪಿ ಡಿ ಎಫನ್ನು ರೆಡಿ ಮಾಡಿ ಅದಕ್ಕೆ ವಿವರಣೆಗಳನ್ನು ಹೊಂದಿಸ್ಕೊಂಡು ಅದನ್ನು ತರಗತಿ ಮಾಡೋದಕ್ಕೆ ನಾವು ಮಿನಿಮಮ್ ಒಂದು ತರಗತಿ ಮಾಡಲಿಕ್ಕೆ ನಾನು ಮೂರರಿಂದ ನಾಲ್ಕು ತಾಸನ್ನು ಮೀಸಲಿಟ್ಟಿರ್ತೀನಿ. ಸೊ ನನಗೆ ನೀವು ಸಮಯ ಮಾಡಿಕೊಟ್ರೆ ಯೂಟ್ಯೂಬಲ್ಲಿ ನಾನು ಕ್ಲಾಸನ್ನು ಮಾಡ್ಬೋದು. ಸೊ ಇದು ನನ್ನ ಕಡೆಯಿಂದ ಒಂದು ಮನವಿ ಅಂತ ಸ್ವೀಕರಿಸಿ. ಓಕೆ, ಸೊ ನೋಟ್ಸ್ಗಳನ್ನು ತಗೊಂಡೇ ಓದಬೇಕು ಅನ್ನುವಂತಹ ವ ನಮ್ಮ ಒತ್ತಡ ಏನಿಲ್ಲ. ನಿಮಗೆ ಅಗತ್ಯ ಇದ್ದರೆ ಮಾತ್ರ ತಗೊಳ್ಳಿ. ನಿಮ್ಮ ಹತ್ರ ಪುಸ್ತಕಗಳಿದ್ದು ನೀವೇ ನೋಟ್ಸನ್ನು ಮಾಡಿಕೊಂಡ್ರೆ ಅದನ್ನೇ ಓದಿ. ಓಕೆ, ಯಾರಿಗೆ ಅಗತ್ಯ ಇದೆ, ಯಾರೆಲ್ಲ ಮೆಸೇಜ್ಗಳ ಮೂಲಕ ಕಮೆಂಟ್ಗಳ ಮೂಲಕ ಕೇಳ್ತಾ ಇದ್ರಿ ಅಂಥವರಿಗೆ ಮಾತ್ರ ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸೊ ನಿಮಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೇ ಹೆಚ್ಚುವರಿ ಮಾಹಿತಿ ಬೇಕಾದರೂ ಪ್ರಮೋದ್ ಸರ್ ನಂಬರ್ ಇದೆ, ಅದನ್ನು ನೋಟ್ ಮಾಡ್ಕೊಳ್ಳಿ, ಅದನ್ನ ಸೇವ್ ಮಾಡ್ಕೊಳ್ಳಿ. ಪ್ರಮೋದ್ ಸರ್ ಅವರನ್ನೇ ಕಾಂಟ್ಯಾಕ್ಟ್ ಮಾಡಬೇಕು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ಮಾಹಿತಿಯನ್ನು ಈಗ ಆಲ್ರೆಡಿ ಕೊಟ್ಟಿದ್ದೀನಿ. ಏನಾದ್ರು ಡೌಟ್ಸ್ ಡೌಟ್ಸ್ಗಳಿದ್ದರೆ ಮೆಸೇಜ್ ಮಾಡಿ. ಓಕೆ, ವಾಟ್ಸಪ್ಗಳ ಮೂಲಕನೇ ನಾವು ನೋಟ್ಸ್ಗಳನ್ನು ಕಳಿಸ್ತೀವಿ, ಟೆಲಿಗ್ರಾಮಲ್ಲಿ ನೋಟ್ಸ್ ಕಳಿಸಲ್ಲ, ಆನಂತರ ಇಮೇಲ್ ಕೂಡ ಮಾಡಲ್ಲ. ಓಕೆನಾ? ಸೊ ಇದು ಇಷ್ಟು ನೋಟ್ಸ್ ಬಗ್ಗೆ ಮಾಹಿತಿಯಾಗಿತ್ತು. ಮತ್ತು ಯೂಟ್ಯೂಬ್ನಲ್ಲಿ ತರಗತಿಗಳು ಯಾವತ್ತೂ ಕೂಡ ನಿಲ್ಲಲ್ಲ, ಅದು ಫ್ರೀ ಕ್ಲಾಸ್ಗಳನ್ನು ಮಾಡ್ತಾನೆ ಇರ್ತೀನಿ. ಪೇಯ್ಡ್ ಕ್ಲಾಸ್ ಮಾಡಿ ಅಂತ ಕೇಳ್ತಾ ಇದ್ರಿ, ಖಂಡಿತ ಪೇಯ್ಡ್ ಕ್ಲಾಸನ್ನು ಮಾಡುವಷ್ಟು ಸಮಯ ನನ್ನಲ್ಲಿಲ್ಲ. ಹಾಗಾಗಿ ನಾನು ಫ್ರೀ ಇದ್ದಾಗ ನಿಮಗೆ ಪರೀಕ್ಷೆಗೆ ಎಷ್ಟು ಸಹಾಯ ಆಗುತ್ತೋ ಮ್ಯಾಕ್ಸಿಮಮ್ ನಾನು ತರಗತಿಗಳನ್ನು ಮಾಡಿಕೊಡ್ತಾನೇ ಇದ್ದೀನಿ. ಸೊ ಅದು ನಿಮಗೂ ಕೂಡ ಉಪಯುಕ್ತ ಆಗಿದೆ ಅನ್ನೋದನ್ನು ನಿಮ್ಮ ಮಾತುಗಳಲ್ಲೇ ಕೇಳಿದ್ದೀನಿ, ಭಾಳ ಖುಷಿಯಾಗುತ್ತೆ. ನವಚೇತನ ನೋಟ್ಸ್ಗಳ ಮೇಲೆ, ನವಚೇತನ ಕ್ಲಾಸ್ಗಳ ಮೇಲೆ ನಂಬಿಕೆ ಇಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಬೆಳೆಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಅಪ್ಡೇಟನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.